Hello guys, welcome back to my channel. So ಇವತ್ತಿನ ಈ ವ್ಲಾಗಲ್ಲಿ ನಾನು ಶಿವರಾತ್ರಿ ದಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೆ. ಸೊ ರಾತ್ರಿ ಎಣ್ಣೆ ಹಾಕೊಳೋದಕ್ಕಾಗಿಲ್ಲ, ಸೊ ಬೆಳಗ್ಗೆ ಎಣ್ಣೆ ಹಾಕ್ಕೊಂಡಿದ್ದೆ. ಸೊ ಒಂದು 2 ಅವರ್ ಬಿಟ್ಟು ಸ್ನಾನ ಮಾಡೋಣ ಅಂದ್ಬಿಟ್ಟು. ಸೊ ಎಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. So let's start the video.
Full ದೇವಸ್ಥಾನನೇ ಬಿಡಿಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಆ್ಯಂಡ್ ಇಲ್ಲೂ ನೋಡಿ, ಇಲ್ಲಿ ಆ್ಯಂಡ್ ಇಲ್ಲೂ ನೋಡಿ ಗಣೇಶ, ಅಲ್ಲೂ ಹಾಕಿರ್ಬೇಕು ನೋಡಿ, ಅಲ್ಲೂ ಅಷ್ಟೇ. ಆ್ಯಂಡ್ ದೇವ್ರ ಮನೆಯೊಳಗೆ ಕೂಡ ಲಿಂಗನ ಬಿಡಿಸ್ಬಿಟ್ಟಿದ್ದಾರೆ, ತೋರಿಸ್ತೀನಿ
ಗೈಸ್. ಇವಾಗ ಮೊನ್ನೆ ಅವತ್ತು ನಮ್ಮಮ್ಮ ಡ್ರೆಸ್ ಹೊಲಿಯಕ್ಕೆ, ಡ್ರೆಸ್ ಅಂತೀನಿ, ಬ್ಲೌಸ್ ಹೊಲಿಯಕ್ಕೆ ಹಾಕಿದಾಗ ಯಾವ ಚಪ್ಪಲಿ ಹಾಕೊಳ್ಳೋದು, ಒಂದು ಸೆಕೆಂಡ್. ಅಂದರೆ ಅವತ್ತು ನಮ್ಮ ಮಮ್ಮಿ ಬ್ಲೌಸ್ ಹಾಕೋಕ್ಕೆ, ಬ್ಲೌಸ್ ಹೊಲಿಯಕ್ಕೆ ಹಾಕೋಕ್ಕೆ ಅಂದ್ಬಿಟ್ಟು ಬೊಟ್ಟಿಕ್ಕಿಗೆ ಹೋಗಿದ್ವಿ. ಅಲ್ಲಿ ಅವರೇ ಹೊಲಿದಿಕ್ಕಿರೋ ಡ್ರೆಸ್ಸಸ್ ಕೂಡ ಸಿಗುತ್ತೆ. ಸೊ 1000 ಚಿಲ್ಲರೆ ಸಮಥಿಂಗ್ ಇತ್ತು ಆ ಡ್ರೆಸ್ಸು. ನಂಗೆ ಅದು ತುಂಬ ಇಷ್ಟ ಆಗ್ಬಿಡ್ತು. ನಮ್ಮಮ್ಮ ನಿಮ್ಮಪ್ಪನ ಕರ್ಕೊಬಂದು ಇಸ್ಕೊ ಅಂತ ಹೇಳಿದ್ರು. ಸಖತ್ ಇಷ್ಟ ಆಗ್ಬಿಟ್ಟಿತ್ತು ವಿ ನೆಕ್ದು. ಸೊ ಇಸ್ಕೊಂಡಿರಲಿಲ್ಲ ನಾನು. ಇವಾಗ ಕಾಸು ಕೊಟ್ಟಿದ್ದಾರೆ, ಹೋಗಿ ತಗೊಂಡು ಬಾ ಅಂತ. ಇವತ್ತು ಹಬ್ಬ, ತೆಗ್ದಿರ್ತಾರೋ ಇಲ್ವೋ, ತೆಗ್ದಿದ್ರೆ ನನ್ನ ಲಕ್ಕು, ಇಲ್ಲ ಅಂದರೆ ಅಷ್ಟೇ. ಆ ಡ್ರೆಸ್ ಮಾತ್ರ ತುಂಬ ಪ್ಲೇನು, ಏನು ಡಿಸೈನ್ ಇಲ್ಲ, ಅದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಸಿಂಪಲ್ ಆ್ಯಂಡ್ ನೈಸ್. ಸೊ ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ, ತೆಗ್ದಿದ್ರೆ ಇಸ್ಕೊ ಬರ್ತೀನಿ, ಇಲ್ಲಾಂದರೆ ಅಂಗಡಿ ತೆಗ್ದಿಲ್ಲ ಗೈಸ್. ನನ್ನ ಟೈಮೇ ಸರಿ ಇಲ್ಲ ನಿನ್ನೆಯಿಂದ, ಏನು ಮಾಡೋಕ್ಕಾಗಲ್ಲ.
ಸೊ ಈ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ನಾವು ಶಿವರಾತ್ರಿನ. ಸೊ ನಾವು ಏನು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಏನೂ ಮಾಡೋದಿಲ್ಲ, ಅಥವಾ ನಮ್ಮೂರಲ್ಲೂ ಆ ಥರ ಏನಷ್ಟು ಗ್ರ್ಯಾಂಡಾಗಿ ಎಲ್ಲ ಬೇರೆ ಊರಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವು ನಮ್ಮ ಮನೆಯಲ್ಲೇ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಸೊ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅದಕ್ಕೆ ಅಂದ್ಬಿಟ್ಟು ಅವಲಕ್ಕಿ ಮಾಡೋಣ ಅಂದ್ಬಿಟ್ಟು ಅವಲಕ್ಕಿಗೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೊತಾ ಇದ್ದೆ. ಏನೂ ಬೇಡ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಎತ್ಕೊಂಡು ರೆಡಿ ಮಾಡಿಕೊಂಡಿದ್ದೆ. ರೆಡಿ ಮಾಡಿಕೊ ಅಂತ ನಮ್ಮ ಮಮ್ಮಿ ಹೇಳಿದರು. ಹಬ್ಬ ಬಂದರೆ ಇದೆ ಗೈಸ್, ನಮ್ಮ ಮನೇಲಿ ಏನೂ ಫಸ್ಟು ಎಲ್ಲ ಪೂಜೆ ಮಾಡಿ ಎಲ್ಲನೂ ಆದಮೇಲೆ ಅಡುಗೆ ಮಾಡ್ತಾರೆ. ಹಬ್ಬದ ದಿನ ತುಂಬ ಹೊಟ್ಟೆ ಹಸಿಯೋದು. ನಾನು ಯೂಶ್ವಲಿ ಲೇಟಾಗಿ ತಿಂದರೂ ನನಗೇನು ಅಷ್ಟು ಹೊಟ್ಟೆ ಹಸಿಯಲ್ಲ, ಮನೇಲಿದ್ರೆ ನಂಗೆ ಹೊಟ್ಟೆನೇ ಹಸಿಯೋದಿಲ್ಲ ಆ್ಯಕ್ಚುಲಿ. ಹಬ್ಬದ ಟೈಮಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿಯುತ್ತೆ, ಅದು ಯಾಕಂತ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಪೂಜೆ ಎಲ್ಲ ಆದಮೇಲೇ ಊಟ ಮಾಡೋದು ಮನೇಲಿ. ನಮ್ಮಪ್ಪ ಇದ್ದರೆ ತೊಡ್ಕೊಳೋದೇ ಇಲ್ಲ, ನಮ್ಮಪ್ಪ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ, ಅಂದರೆ ಹೋಟ್ಲಿಂದ ಏನೋ ತಂದುಬಿಡ್ತಾರೆ.
ಆ್ಯಂಡ್ ಉಪವಾಸ ಮತ್ತು ಜಾಗರಣೆ ಮಾಡಿದವ್ರಿಗೆಲ್ಲ ತುಂಬಾ ಒಳ್ಳೇದು ಮಾಡಲಿ ದೇವರು. ಯಾಕಂದರೆ ಅವ್ರಿಗೆ ಅಷ್ಟೊಂದು ಕೆಪಾಸಿಟಿ ಇದೆಯಲ್ಲ. ನನಗೆ ನಿಜವಾಗ್ಲೂ ಉಪವಾಸ ಎಲ್ಲ ಇದ್ದರೆ, ಒಂದು ಹೊತ್ತು ಉಪವಾಸ ಇದ್ದರೆ ನನಗೆ ಒಂಥರ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗಿಬಿಡುತ್ತೆ. So I am very like sensitive in health ಇಶ್ಯೂಸಲ್ಲಿ I am very sensitive. ಅದಕ್ಕೆ ರಿಸ್ಕೇ ಬೇಡ ನನಗೆ ಅಂದ್ಬಿಟ್ಟು ಮಾಡಿಲ್ಲ. ಆ್ಯಂಡ್ ಇದೊಂದು ಹೇಳ್ಬೇಕು, ನಮ್ಮ ಅಕ್ಕ ಸ್ಕೂಲಲ್ಲೋ ಕಾಲೇಜಲ್ಲೋ ಇರಬೇಕಾದ್ರೆ ಒಂದು ಸಲ ಉಪವಾಸ ಮಾಡಿದ್ಲು ಶಿವರಾತ್ರಿಗೆ ಅಂದ್ಬಿಟ್ಟು. ಅರ್ಧ ರಾತ್ರಿಯಲ್ಲೇ ಫುಲ್ಲು ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡ್ತು ಅವಳಿಗೆ. ಸೊ ಆ ಭಯದಿಂದನೂ ನಾನು ಮಾಡೋದಿಲ್ಲ, ಅದೊಂದು ರೀಸನ್ ಕೂಡ ನನಗೆ.
ನಾನೇನೋ. ಸೊ ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ನಾನು, ನಮ್ಮ ಮಮ್ಮಿ. ನಮ್ಮ ಪಪ್ಪ ಮನೇಲಿಲ್ಲ. ಇಲ್ಲಾಂದರೆ ನಾವು ಇವತ್ತೆಲ್ಲರೂ ಆಚೆ ಹೋಗ್ಬೋದಾಗಿತ್ತು. ನಮ್ಮ ಪಪ್ಪ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಸೊ ನಾಳೆ ಇಲ್ಲ ನಾಳಿದ್ದು ಬಂದ್ಬಿಡ್ತಾರೆ ಅನ್ಸುತ್ತೆ. So we going to temple. ಈ ಆರೆಂಜ್ ಕೂಡ ಚೆನ್ನಾಗಿತ್ತು.
ಅದಾಗಲ್ಲ.
ಅದು 16 ಮಾತ್ರ. ಎಲ್ಲ ಕೇಸು ಚೆನ್ನಾಗಿದೆ. ಬಾ.
ಗೈಸ್, ಈ ಕೇಸ್ ಇಸ್ಕೊಂಡೆ ನಾನು, ಆರೆಂಜ್ ಕಲರು. ನನ್ನ ಹತ್ರ ಆಲ್ರೆಡಿ ಪ್ಲೇನ್ದೊಂದಿತ್ತು ಆ್ಯಂಡ್ ಟ್ರಾನ್ಸ್ಪರೆಂಟ್ ಒಂದೇ ಇದ್ದಿದ್ದು ನನ್ನ ಹತ್ರ. ನಾವು ಅಪ್ಪ ಇಸ್ಕೊಂಬಂದು, ಹೊಸ ಫೋನ್ ಇಸ್ಕೊಂಬಂದಾಗ ಸೇಮ್ ಡೆಸರ್ಟ್ ಟೈಟಾನಿಯಂ ಕಲರೇ ಇತ್ತು. ಸೊ ಏನೋ ಮ್ಯಾಚ್ ಆಗಲ್ಲ ಅಂದ್ಬಿಟ್ಟು ಕಾಂಟ್ರಾಸ್ಟ್ ಇಸ್ಕೊಂಡೆ. ಇವಾಗ ನೋಡಿದ್ರೆ ನನಗೆ ಮನೆಗೆ ಬಂದಮೇಲೆ ಇಷ್ಟ ಆಗ್ತಾಯಿಲ್ಲ. ಆದರೂ ಚೆನ್ನಾಗಿದೆ ಒಂಥರ, ಬಟ್ ಚೆನ್ನಾಗಿ ಇಲ್ಲ ಅಂತಲೂ ಅನಿಸ್ತದೆ, ಚೆನ್ನಾಗಿದೆ ಅಂತಲೂ ಅನಿಸ್ತಾ ಇದೆ. ಅಲ್ಲಿ ಅಂಗಡಿಯಲ್ಲೂ ಎರಡು ಮನ್ಸು ನನಗೆ ಇದಾಗಿ ತೊಗೊಳ್ಳ ಅದು ತೊಗೊಳ್ಳ ಅಂದ್ರೆ ನಮ್ಮ ಮಮ್ಮಿಗೆ ತಲೆ ತಿಂದಾಕ್ಬಿಟ್ಟೆ. ಸೊ ಪರವಾಗಿಲ್ಲ, 350 ರುಪೀಸು ವರ್ತ್ it. ನಾನು ನನ್ನ ಹತ್ರ ಐಫೋನ್ ಇಲ್ಲದೆ ಇರ್ಬೇಕಾದ್ರೆ ಐಫೋನ್ಗೆ ಎಂತೆಂಥ ಕವರ್ಸ್ ಇದ್ದಿದ್ದು ನಾನು ನೋಡಿ ಆ ಅಂಗಡಿಯಲ್ಲಿ. ಇವತ್ತು ನಾನು ತೊಗೊಳಕ್ಕೆ ಹೋದಾಗ ಏನೂ ಇರಲಿಲ್ಲ, ಬರೀ ಪ್ಲೇನು ಮತ್ತು ಈ ಥರ ಸಿಲಿಕಾನ್ದಿತ್ತಷ್ಟೆ. ಸೊ ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಿ. ನಮ್ಮ ಮಮ್ಮಿ ಹಾಫ್ ಸ್ಲೀವ್ಸಲ್ಲಿ ಚೆನ್ನಾಗಿ ಕಾಣಿಸಲ್ಲ ಗೈಸ್, ಫುಲ್ ಸ್ಲೀವ್ಸಲ್ಲಿ ನೋಡಿ ನೋಡಿ ಇಲ್ಲಿ ತನಕ, ಎಲ್ಬೋ ತನಕ ಚೆನ್ನಾಗಿ ಕಾಣಿಸಲ್ಲ ನಿಮಗೆ ಹಾಫ್ ಸ್ಲೀವ್ಸ್. ಕೇಸ್ ಚೆನ್ನಾಗೈತೆ ಇಲ್ಲ ಮಮ್ಮಿ?
ದುಡ್ಡು ಚೆನ್ನಾಗಿಲ್ವಾ?
ಹೇಳು. ನಾನು ಈ ಥರ ಕಾಂಟ್ರಾಸ್ಟ್ ಹಾಕೋದೇ ನೋಡಿರೋದು ಎಷ್ಟೊಂದು ಜನ ಥರ. ಎಷ್ಟು ಜನ ಇದ್ದರು ಅಂದರೆ ಲಿಟ್ರಲಿ ತುಂಬ ಜನ ಇದ್ದರು. ನನಗೆ ಜನನೇ ಇರಬಾರ್ದು, ತುಂಬ ಪೀಸಾಗಿ ಇರಬೇಕು, ಹಾಗೆ ನಂಗೆ ಇಷ್ಟ ಆಗೋದು. ತುಂಬ ಅಂದರೆ ತುಂಬ ಜನ ಇದ್ದರು. ಅಂದರೆ ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ತುಂಬ ಇಷ್ಟ. ಜನ ಇಲ್ಲ ಅಂದರೆ ಒಂಥರ ದೇವ್ರು ನೋಡಿದಾಗ ಅಟ್ಮಾಸ್ಫಿಯರು ಫುಲ್ ನೆಮ್ಮದಿಯಾಗಿ ಫೀಲ್ ಆಗುತ್ತೆ. ನಂಗೆ ಆ ಥರ ಫೀಲ್ ಬರೋದು ಎಲ್ಲಿ ಅಂದರೆ ನಮ್ಮ ಹುಸ್ಕೂರು ಮಧುರಮ್ಮ ದೇವಸ್ಥಾನ ಅಂತಿದೆ ಅಲ್ಲಿ, ಮತ್ತು ಇಸ್ಕಾನ್, ಈ ರೀಸೆಂಟಾಗಿ ಇಸ್ಕಾನ್ ವೈಕುಂಠ ಹಿಲ್ಸ್ಗೆ ಹೋಗಿದ್ನಲ್ಲ, ಅಲ್ಲಿ ಆ ಥರ ವೈಬ್ ಸಿಕ್ತು. ಅಂದರೆ ಎಲ್ಲ ದೇವಸ್ಥಾನವೂ ನಂಗೆ ಇಷ್ಟನೇ. ಜನ ಇಲ್ಲ ಅಂದರೆ ನಂಗೆ ತುಂಬ ತುಂಬ ಬ್ಲೆಸ್ಡ್ ಫೀಲಿಂಗ್ ಫೀಲ್ ಆಗುತ್ತೆ ಜನ ಇಲ್ಲ ಅಂದರೆ. ಜನ ಇದ್ದರೆ ಏನು ಗೊತ್ತಾ, ತಳ್ಳಿಬಿಡ್ತಾರೆ, ಇರಿಟೇಟ್ ಆಗಿಬಿಡುತ್ತೆ, ಏನು ದೇವ್ರು ನೋಡೋಕ್ಕೆ ನೆಮ್ಮದಿ ಇರಲ್ಲ. ಹಿಂಗೆ ಒಂದು ಸೆಕೆಂಡ್ ಹಿಂಗೆ ಪಾಸ್ ಆಗೋ ಅಷ್ಟರಲ್ಲಿ ಹೋಗಮ್ಮ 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 ಅಂತ ಅದು ಹೋಗಮ್ಮ ಅಂದ್ಬಿಡ್ತಾರೆ. ತುಂಬ ಅಂದರೆ ತುಂಬ ಒಂಥರ ಅನಿಸ್ಬಿಡುತ್ತೆ. ಸೊ ನಂಗೆ ಜನ ದೇವಸ್ಥಾನದಲ್ಲಿ ಇದ್ದಾಗ ನಂಗೆ ಅಷ್ಟಾಗಿ ನಂಗೆ ಬ್ಲೆಸ್ಡ್ ಫೀಲಿಂಗ್ ಕೊಡಲ್ಲ. ನನಗೆ ಜನ ಇಲ್ಲ ಅಂದರೆ ಫುಲ್ ಪೀಸಾಗಿ ನೆಮ್ಮದಿಯಾಗಿ ಏನೇ ಬೇಜಾರಿದ್ರು ಬೇಜಾರು ಹೋಗ್ಬಿಡುತ್ತೆ. ಅದಕ್ಕೆ ನನಗೆ ನಮ್ಮ ಮನೇಲಿ ಯಾವಾಗೂ ಬೈತಾರೆ, ನೀನು ಜನ ಸೇರಲ್ಲ ಹಂಗೆ ಹಿಂಗೆ ಅಂತ. But this is the fact. ನನಗೆ ಇದಕ್ಕೆ ಜನ ಇದ್ದರೆ ಇಷ್ಟ ಆಗಲ್ಲ, ಹಂಗಂತ ನಂಗೆ ಜನ ಇಷ್ಟ ಅಲ್ಲ ಅಂತಲ್ಲ. Just because I don't get peace feeling, ದೇವಸ್ಥಾನದಲ್ಲಿ ಜನ ಅಷ್ಟಾಗಿ ಇರಬಾರ್ದು ಅಷ್ಟೆ. ಇವಾಗ ಕಾಲೇಜ್ಗೆ ಹೋಗ್ಬೇಕು ಗೈಸ್. ಆ್ಯಂಡ್ ಒಂದು ದಿವಸ ರಜೆ ಐತೆ, ನೆಕ್ಸ್ಟ್ ಡೇ ಎದ್ದು ಹೋಗಕ್ಕೆ ಮನಸ್ಸೇ ಆಗಲ್ಲ. ಆಯಿತು, ಅದು ನಮ್ಮ ಅಪ್ಪ ಇಲ್ವಲ್ಲ, ಅದಕ್ಕೆ ನಾನೇ ಹೋಗಬೇಕು.
ನಮ್ಮ ನವ್ಯಾದ ಫೋನು ಪಿಕ್ಸೆಲ್ 8a. On ಮಾಡ್ಬಿಟ್ಟಿದ್ಯಾ ತಾನೇ? ಬ್ರೈಟ್ನೆಸ್ ಹೆಂಗೆ ಇಕ್ಕದಿದ್ರಲ್ಲಿ? So let me show you. ಇದೇನು ಇದು ಸ್ಕ್ರೀನ್ ಹೊಡೆದೋಗ್ಬಿಟ್ಟೈತೆ ಅನ್ಕೊಂಡು ವಾಲ್ಪೇಪರ್ ನೋಡಿ. ಓಪನ್ ಮಾಡು. ಫಿಂಗರ್ ಪ್ರಿಂಟಾ? ಮಾಡಿಲ್ಲ ಗೈಸ್.
ಇಸ್ಕೊಂಡು ಒಂದು ವಾರ ಆಯ್ತು.
ಇದೆಲ್ಲ ಎಲ್ಲ ಇಂಪೋರ್ಟ್ ಮಾಡಿಸ್ಕೊಬಿಟ್ಟಿದ್ಯಾ ಫೋಟೋಸ್ ಎಲ್ಲ?
ಎಲ್ಲ ಆಯ್ತು.
ಎಷ್ಟು ವಾಚ್ ತಾನೇ ಇದು?
ನಮ್ಮ ತೋರ್ಸಪ್ಪ.
ನಮ್ಮ ಫೋಟೋ ನೋಡಿ.
ಇವಳೊಬ್ಳು ಚೆನ್ನಾಗಿದ್ದಾಳೆ ಅಂತ ಮಾತ್ರ ಸ್ಟೋರಿ ಎಲ್ಲ ಹಾಕ್ಬಿಟ್ಟಿತ್ತು. ಬಟ್ ನಾವೆಲ್ಲ ಹಿಂಗ್ ಕಮ್ಮಂಗ್ ತರ ಇದೀವಿ.
So let me check the camera quality. ಚೆನ್ನಾಗಿದೆ, ಚೆನ್ನಾಗಿದೆ ತಾನೇ ಅಷ್ಟೇ? ವಾವ್ ಹರ್ಷಿತಾ, ಕ್ಯಾಮ್ರಲ್ಲಿ ಕ್ಯಾಮ್ರಲ್ಲಿ camera.
ಈ ಕಡೆ ನೋಡು.
Congratulations for your new phone. ಏನು ಕೊಟ್ಟಿಲ್ಲ ಚಾರ್ಜರ್ ಏನೂ?
ಕೇಬಲ್ ಕೊಟ್ಟಿರ್ತಾರೆ. ಕೇಬಲ್ ಕೊಟ್ಟಿಲ್ಲೇನೆ? ಕೊಟ್ಟಾರೆ ನಮ್ಮ ಮೈಕಲ್ಲಿ.
ಕೇಸ್ ಕೇಸ್ ಹಾಕ್ಬಿಡು.
ಅಡಾಪ್ಟರ್ ಕೊಡಲ್ವಂತ. ಏ, ಬೇಡ, ಅದು ಯಾಕೋ ಚೆನ್ನಾಗಿಲ್ಲ.
ಪ್ರೊಟೆಕ್ಷನ್ಗೆ ಹಾಕಿಕ್ಕೋ.
ಇದೇನಾಗೋಯ್ತಂದ್ರೆ, ಇದು ದಪ್ಪ ಐತಲ್ಲ ಇಲ್ಲಿ, ಅದರಿಂದ ಈ ಟೆಂಪರ್ ಗ್ಲಾಸ್ ಮೇಲೆ ಅದರ ಹತ್ರ ಆಗ್ತಿತ್ತು.
Oh my God, flash light on ಆಗೋಯ್ತು. ತೋರಿಸು ನಿಮ್ಮದು ಏನು bracelet, new bracelet and ring.
Bracelet ತೋರ್ಸಾ? Ring ring.
ಅವ್ರ ಮಮ್ಮಿ ಗಿಫ್ಟ್ ಕೊಟ್ಟಿದ್ದಂತೆ ಗೈಸ್.
ಗಿಫ್ಟಾ?
ಶಿವರಾತ್ರಿ ಗಿಫ್ಟ್.
ಹೌದೇನಾ? ಗಿಫ್ಟ್ ಎಲ್ಲ ಕೊಡ್ಸಿದ್ರು.
ಎಣ್ಣೆ ಹಾಕಿದ ರಂಗೋಲಿ ನೋಡಿ ಗೈಸ್, ಫುಲ್ ಹಾಳಾಗ್ಬಿಟ್ಟಿದೆ. ಸೊ ಇವಾಗ ರೀಚ್ ಆಗಿದ್ದೀನಿ ಮನೇನ. ಈ ಗೇಟ್ ತೆಗೆದು ಒಂದು ದೊಡ್ಡ ಸರ್ಕಸ್. ಸೊ ಇವತ್ತು ಬೇಗ ಬಿಟ್ಟರು, ಒನ್ ಅವರ್ ಇರಲಿಲ್ಲ ಅಷ್ಟೇ ನನಗೆ. ಸೊ ಬೇಗ ಬಂದ್ಬಿಟ್ಟೆ. ಈ ನಡುವೆ ಕಾಲೇಜಲ್ಲಿ ಇರೋದಕ್ಕೆ ಇಷ್ಟ ಆಗಲ್ಲ, ಬಿಟ್ಟ ತಕ್ಷಣ ಬಂದ್ಬಿಡ್ತೀವಿ. ಎಲ್ಲ ಹಬೆ ತುಂಬ್ಕೊಬಿಡ್ತು ಕ್ಯಾಮ್ರಾಗೆ. ಜೋಳ ಜೋಳ ಗಟ್ಟಿಯಾಗೈತಮ್ಮ, ಸ್ವೀಟ್ ಕಾರ್ನ್ ಅಲ್ಲ ಅನ್ಸುತ್ತೆ. ಸ್ವೀಟ್ ಕಾರ್ನಾ?
ನೋಡಿದ್ರೆ ಗೊತ್ತಾಗ.
ಸೊ ಗೈಸ್, ನಂಗೆ ತುಂಬ ಇಷ್ಟ ಇದು ಸ್ವೀಟ್ ಕಾರ್ನ್ ಅಂದರೆ. ನಾರ್ಮಲ್ ಕಾರ್ನ್ ಸುಟ್ಟಿರೋದು ಇಷ್ಟ ಆಗುತ್ತೆ, ಆದರೆ ಸ್ವೀಟ್ ಕಾರ್ನ್ ಸ್ವಲ್ಪ ಟೇಸ್ಟ್ ಸಿಗುತ್ತಲ್ಲ ಬಾಯಿಗೆ. ಓ, ಸಖತ್ ಬಿಸಿ ಇದೆ, ಮುಟ್ಟಕ್ಕೂ ಆಗ್ತಾಯಿಲ್ಲ.
ಆ್ಯಂಡ್ ಇದು ನಮ್ಮ ಸ್ಕೂಲ್ ಹತ್ರ ಸಿಗೋದು ಸ್ವೀಟ್ ಕಾರ್ನ್. ಅದು ಕಾರ್ಟಲ್ಲಿ ಮಾರ್ತಾರಲ್ಲ, ಅದನ್ನಂತೂ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ನಾನು ನಮ್ಮಮ್ಮ ತಿಂದೇ ತಿಂತಾಯಿದ್ವಿ. ಆ ಅಂಗಡಿ ಇನ್ನೂ ಇದೆ, ಯಾವ್ದಾದ್ರು ಆ ಬಸ್ ಸ್ಟಾಪಲ್ಲಿ ಇಟ್ಕೊಂಡ್ರೆ ತೋರಿಸ್ತೀನಿ ನಾನು.
ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿರೋ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.